ನಮೋ ನಮೋ ಜನಕ, ಜಗತ್ ವಿಖ್ಯಾತಿ ಕಾಂತಿ ಕನಕ.
ಸಕಲೈಶ್ವರ ಮತ್ತು ಮೇಲೆ ಕೇಳ ಪುತ್ರ ಕೋಮಲ ಗಾತ್ರ.
ಆಹೋ ಜನಕ,
ಬಾಲಕ,
ಕರಪಲ್ಲವಧಿ ಪಿಲ್ಪಿಡಿದು ತನು ತಾರಿಯಾಗಿ ರೋಷದಿಂದ ಹೊರಟ ನಿಂತ ಕಂದನ ವಿಚಾರವನ್ನು ಆಲಿಸು ಪಿತನೇ, ಮಹಾ ಮತಿವಂತನೇ.
ಆಹೋ ಪುತ್ರ
ಜನಕ,
ಯಾವ ಮಂಗಳದ ಮಹತ್ಕಾರ್ಯ ಸಾಧಿಸಲು ಕರಪಲ್ಲವದಿ ಬಿಲ್ಲು ಹಿಡಿದು ತಾನು ದಾರಿಯಾಗಿ ಈ ಪಿತನ ಆಜ್ಞೆಯನ್ನು ತಡೆಯದೆ ಗಕ್ಕನೆ ಉಕ್ಕು ರೋಷದಿಂದ ಹೋಗುವುದರಿಗೆ ಸುತರೆ ಅತಿ ಬಲಾನ್ವಿತನೇ.
ಆಹೋ ಜನಕ,
ಬಾಲಕ,
ಈ ದಿಕ್ಕು ವಲಯದೊಳ ರೋದ್ರಾಂಕಿತನಾಗಿ ಮುನ್ನಕ್ಕೆ ಬರುವ ಬಂಡರಳ ಜಗತ್ ಬಂಡನಾಥ ಕ್ಷತ್ರಿಯ ತಮ ಕಾರ್ತವೀರಾರ್ಜುನನ ಎನ್ನ ಎತ್ತಮ್ಮನ ಪಿತನ ಕತ್ತು ಕತ್ತರಿಸಿರುವನಂತೆ.
ಹೌದೇನು ಪುತ್ರ?
ಅಪ್ಪಯ್ಯ,
ಬಾಲಕ,
ತತ್ಕಾರಣ ಎತ್ತಮ್ಮಳ ಒಡಲೊಳ ದುಃಖ ಕಣ್ಣೀರಿಡುವಂತೆ ಮಾಡಿರುವ ಆ ಕಾರ್ತವೀರಾರ್ಜುನನ ಸಂಹಾರ ಮಾಡುವ ಕಾರಣ ಹೊರಡುವೆನು. ಈಶ ನಮ್ಮಲಿಸಿ ಬಾ ಎಂದು ನನಗೆ ಆಶೀರ್ವಾದವನ್ನು ಮಾಡು ತಂದೆ. ನಿನ್ನ ಮನಸ್ಸಿನ ತಾತ್ಪರ್ಯ ಹೇಳನ್ನ ಮುಂದೆ.
ಬಲ ಬಲ ಕಲಿತಿಲಕನಾದ ರಾಮ,
ಅಪ್ಪಯ್ಯ,
ಮೆಚ್ಚಿದೆ, ನಾ ಮೆಚ್ಚಿದ ನಿನ್ನ ಪರಾಕ್ರಮ.
ಮೆಚ್ಚುವಂತಹ ಕಾರ್ಯವಿದೆ ಜನಕ.
ಆದರೆ ಅಂತ ದುಷ್ಟರ ಸಂಹಾರಕ್ಕೆ ಭಗವಂತನಾದ ಮಹಾವಿಷ್ಣುವಿಂದ ಮಾತ್ರ ಸಾಧ್ಯವಾಗುವುದು.
ಆದರೆ
ನಮ್ಮಂತವರಿಗೆ ತರವಲ್ಲ ಮಗನೇ ಭಾರ್ಗವರಾಮನೇ.
ಆಹೋ ಜನಕ, ಭಗವಂತನ ದುಷ್ಟರ ಸಂಹಾರ ಮಾಡುವನೆಂದು ಹೇಳುವಿಯಲ್ಲ, ಏನೆನ್ನ ಮಾತ ಸಟಿಯಲ್ಲ ಜನಕ.
ಬಾಲಕ, ಬಾಲಕ,
ಆದರೆ ಆತನು ಆ ಕಾರ್ಯ ಮಾಡುವುದರೊಳಗೆ ಭೂಮಿಯ ಜನ ತತ್ತರಿಸುವರು, ಭೂತಾಯಿ ಮಲಗುವಳ. ಈ ತಕ್ಷಣವೇ ಸಿದ್ಧನಾಗಿ ಹೋಗುವೆನಗ ಅಪ್ಪಣೆ ಎಂಬುದು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಕುಮಾರ, ನಿನ್ನಿಚ್ಛೆಯಂತೆ ಆಜ್ಞೆಯನ್ನು ಕೊಡುವೆನು, ಹೇಳುವೆನು, ಚೆನ್ನಾಗಿ ಕೇಳು.
ಅಪ್ಪಯ್ಯ, ಚೆನ್ನಾಗಿ ಹೇಳು ತಂದೆ.
ವೀರನ ಶೂರನೆ ಭಾರ್ಗವ ರಾಮನೇ, ವೀರನ ಶೂರ ಭಾರ್ಗವ ರಾಮನೇ, ಹರನಾವರವ ಪಡೆಯೋ ಬೇಗನೆ, ಹರನಾವರವ ಪಡೆಯೋ ಬೇಗನೆ ವೀರನೇ. ಕುಮಾರ,
ಅಪ್ಪಯ್ಯ, ಚೆನ್ನಾಗಿ ಹೇಳು ತಂದೆ.
ಹೇಳುವುದು ಚೆನ್ನಾಗಿ ಕೇಳು. ವೈರಿಯ ತೀರವ, ವೈರಿಯ ತೀರವ ಕಡೆಗಣಿಸು ನೀನು. ವೈರಿಯ ತೀರವ, ವೈರಿಯ ತೀರವ ಕಡೆಗಣಿಸು ಕಾರ್ತವೀರನ ಕ್ಷತ್ರಿಯ ಹತಮನ, ಕಾರ್ತವೀರನ ಕ್ಷತ್ರಿಯ ಹತಮನ, ಕೊಂದೋ ಬಾಯೆಂದು ನೇಮವ ನೀಡುವೆ, ಕೊಂದೋ ಬಾಯೆಂದು ನೇಮವ ನೀಡುವೆ. ವೀರನೆ ಸೋರನೆ ಭಾರ್ಗವರಾಮನೆ, ವೀರನೆ ಸೋರನೆ ಭಾರ್ಗವರಾಮನೆ, ಅರಣವರವ ಪಡೆಯೋ ಬೇಗನೆ, ಅರಣವರವ ಪಡೆಯೋ ಬೇಗನೆ ವೀರನೇ. ಕುಮಾರ,
ಅಪ್ಪಯ್ಯ,
ಕೈಲಾಸವಾಸನಾದ ಈಶನು ನಿನಗೆ ವರ ಕರುಣಿಸಲೆಂದು ಆಶೀರ್ವಾದ ಮಾಡುವೆನು ಭಾರ್ಗವರಾಮ. ಆ ಶತ್ರುವಿನಳು ತೋರಿಸಿ ನಿನ್ನ ಪರಾಕ್ರಮ.
ನಿನ್ನ ಇಷ್ಟದಂತಾಗಲಿ ತಂದೆ. ಬಳು ಬಳಿರೆ ಸಾರಥಿ ರುದ್ರಭಯ.
ಭೂಪತಿ.